ಅಧಿರಾಜ,
ಏ ಹುಡುಗಿ, ಇನ್ನೊಂದ್ಸಲ ನೀನು.
ಅದು ನಾನು ಏನಂದ್ರೆ ಅದು ದಾಸಿ. ಹೇಳು ಕನಕ, ಏನಾದ್ರೂ ಕೆಲಸ ಆಯ್ತಾ?
ಅಯ್ಯೋ, ಏನಾದ್ರೂ ಕೆಲ್ಸ ಇದ್ರೆ ಮಾತ್ರ ನಿಮ್ಮನ್ನ ಭೇಟಿಯಾಗ್ಬೇಕಾ? ಬೆಳಿಗ್ಗೆಯಿಂದ ನಿಮ್ಮನ್ನ ನೋಡಿರ್ಲಿಲ್ಲ. ನನ್ನ ಪ್ರೀತಿಯ ಒಳ್ಳೆಯ ಸ್ನೇಹಿತನ ನೋಡಕ್ ಬಂದೆ ಅಷ್ಟೇ. ನೋಡಿ, ನಾನ್ ನಿಮಗೇನ್ ತಂದೆ? ಹಸ್ವಾಗಿರ್ಬೇಕಲ್ಲ, ತಗೊಳ್ಳಿ ತಿನ್ನಿ.
ಕನಕ, ನನಗೆ ಹಸಿವು ಇಲ್ಲ. ಇದನ್ನ ನೀನು ಇಲ್ಲೇ ಇಟ್ಟು ಹೋಗು, ಅನಂತರ ಸೇವಿಸ್ತೀನಿ.
ಅಧಿರಾಜ, ನಮ್ಮ ವಿವಾಹ ಆಗೋದ್ರಲ್ಲಿದೆ. ನೀವ್ ಯಾವಾಗ್ಲೂ ನನ್ನಿಂದ ದೂರನೇ ಇರ್ತೀರಾ, ಮಾತ್ ಕೂಡ ಆಡೋದಿಲ್ಲ. ನಿಮಗ್ ಗೊತ್ತಾ ನನಗೆಷ್ಟ್ ಬೇಜಾರಾಗುತ್ತೆ ಅಂತ?
ಕನಕ, ನಾವು ಮಾತಾಡೋಣ, ಸಾಕಾಗುವಷ್ಟು ಮಾತಾಡೋಣ, ಆದರೆ ಇವಾಗ ಬೇಡ. ಅದು ನನಗಿವತ್ತು ಒಂದು ಮುಖ್ಯವಾದ ಕೆಲಸ ಇದೆ. ಹಾಂ, ಮತ್ತೆ ಯಾವಾಗಾದರೂ.
ಒಂದ್ಸಲ ನಮ್ಮಿಬ್ರು ಮದ್ವೆ ಆಗೋಗ್ಬಿಡ್ಲಿ ಅಧಿರಾಜ, ನನ್ನಿಂದ ನಿನ್ನ ಯಾರು ದೂರ ಮಾಡೋದಕ್ಕಾಗಲ್ಲ. ಯಾವ ಹುಡ್ಗಿ ಬಗ್ಗೆ ನೀನ್ ಯೋಚಿಸ್ತಾನೆ ಇರ್ತೀಯಲ್ಲ, ಅವಳು ನಿನಗೆ ಬರೀ ಕನ್ಸಾಗೆ ಇರೋ ಹಾಗ್ ಮಾಡ್ತೀನಿ. ಸಾಯಿಸ್ಬಿಡ್ತೀನಿ ಅವಳನ್ನ.
ಎಲ್ಲ ಈ ಡಾಕಿನಿ ಕೆಲ್ಸನೇ. ರಾಜರಾಣಿಯನ್ನ ಕೊಂದು ಈ ಅರಮನೆನ ತನ್ನ ಕೈವಶ ಮಾಡ್ಕೊಂಡಿದ್ದಾಳೆ. ನಮ್ಮ ಸುನೈನ ಕೂಡ ಇಲ್ಲೇ ಎಲ್ಲೋ ಇರ್ಬೋದು.
ಯಾಕೋ ಇವತ್ತು ನನ್ನ ಮನ್ಸಿಗೆ ತುಂಬಾ ಕಸಿವಿಸಿ ಆಗ್ತಿದೆ. ಹೇಗೆ ಅಂದ್ರೆ, ನನ್ನವ್ರು ಯಾರೋ ತುಂಬಾ ನೋವಲ್ಲಿದ್ದಾರೆ, ಸಹಾಯಕ್ಕಾಗಿ ಅಂಗಲಾಚ್ತಿದ್ದಾರೆ. ಚಾಮುಂಡೇಶ್ವರಿ,
ಮಗಳೇ ಸುನೈನಾ,
ಎಲ್ಲರಿಗೂ ಒಳ್ಳೇದನ್ನೇ ಮಾಡು.
ಮಗಳೇ ಸುನೈನಾ.
ಪುರೋಹಿತ್ರೆ, ಪುರೋಹಿತ್ರೆ, ಏನಿದು? ಇದೆಲ್ಲ ಹೇಗಾಯ್ತು ಪುರೋಹಿತ್ರೆ? ನೀವ್ ಇಲ್ಲಿಗೆ ಹೇಗ್ ಬಂದ್ರಿ? ಏನಾಯ್ತು ಹೇಳಿ? ಯಾರ್ ಮಾಡಿದ್ದು ಹೀಗೆ? ಹೇಳಿ ಪುರೋಹಿತ್ರೆ, ಯಾರ್ ಮಾಡಿದ್ರು ಇದೆಲ್ಲ?
ಕ್ಷುದ್ರ ಶಕ್ತಿ.
ಏನು ಪುರೋಹಿತ್ರೆ, ನನಗ್ ಒಂದು ಅರ್ಥ ಆಗ್ತಿಲ್ಲ. ನೀವ್ ಏನ್ ಹೇಳ್ತಿದ್ದೀರಾ ಪುರೋಹಿತ್ರೆ?
ಎಲ್ಲಿ ಹೋದ ಆ ಪುರೋಹಿತ?
ಇದೆಲ್ಲ ಹೇಗಾಯ್ತು ಚಂದ್ರಲೇಖ?
ಹೇಗಾಯ್ತಾ? ನೋಡ್ಲಿಲ್ವಾ ನೀನು ಹೇಗಾಯ್ತಂತ? ಓಡಿ ಹೋದ ಪುರೋಹಿತ. ನೀನು ನೋಡ್ಕೊಂಡ್ ನಿಂತಿದ್ಯಾ? ಪ್ರಯೋಜನಕ್ಕಿಲ್ಲದ ಮಾಟಗಾತಿ. ಒಂದು ವೇಳೆ ಅಧಿರಾಜ ಪುರೋಹಿತನನ್ನ ನೋಡ್ಬಿಟ್ರೆ ತಿಳಿದಿದ್ಯಾ ನಿನಗೇನಾಗುತ್ತಂತ? ಯೋಚನೆ ಮಾಡಿದ್ಯಾ ನೀನು? ಯಾಕೆ ತಡಿಲಿಲ್ಲ ನೀನು ಅವನನ್ನ? ಕನಕ ಮತ್ತೆ ಸ್ವರಾಜನನ್ನ ಕರೆಸಿ ಆದಷ್ಟು ಬೇಗ ನಾವು ಆ ಪಂಡಿತನನ್ನ ಹುಡುಕ್ಲೇಬೇಕು. ಅವನಿಗೆ ನಮ್ಮ ಎಲ್ಲ ರಹಸ್ಯಗಳು ತಿಳಿದಿದೆ. ಅವನು ಯಾವುದೇ ಕಾರಣಕ್ಕೂ ಆ ಹುಡುಗಿ ಮತ್ತೆ ಅಧಿರಾಜನ ಕೈಗೆ ಸಿಗ್ಲೇಬಾರ್ದು. ಇಲ್ಲ ಅಂದ್ರೆ ನಮ್ಮ ಎಲ್ಲ ರಹಸ್ಯವೂ ಬಯಲಾಗಿ ಬಿಡುತ್ತೆ.
ಪುರೋಹಿತ್ರೆ, ದಯವಿಟ್ಟು ಹೇಳಿ, ಏನ್ ಹೇಳ್ಬೇಕು ಅಂತಿದ್ದೀರಾ? ಹೇಳಿ ಹೇಳಿ ಪುರೋಹಿತ್ರೆ, ಹೇಳಿ. ನಿಮ್ಮನ್ನ ನೋಡಿ ಎಷ್ಟು ಖುಷಿ ಆಯ್ತು ಅಂದ್ರೆ, ಆದ್ರೆ ಈಗ ನಿಮ್ಮನ್ನ ನೋಡಿ ಅಳು ಬರ್ತಾ ಇದೆ. ಹೇ ಚಾಮುಂಡೇಶ್ವರಿ, ಏನಾಗ್ತಾ ಇದೆ ಇಲ್ಲಿ?
ಯಾರಲ್ಲೇ? ಇಲ್ಲಿ ಯಾರೂ ಇಲ್ವಲ್ಲ?
ನೋಡು ಮಗಳೇ, ಇಲ್ಲಿಂದ ಆದಷ್ಟು ಬೇಗ ಓಡ್ ಹೋಗು.
ಇಲ್ಲ ಪುರೋಹಿತ್ರೆ, ನಿಮ್ಮನ್ನ ಈ ಸ್ಥಿತಿಲ್ ಬಿಟ್ಟು ನಾನು ಎಲ್ಲೂ ಹೋಗೋದಿಲ್ಲ. ನೀವು ಬನ್ನಿ ನನ್ ಜೊತೆ.
ಪುರೋಹಿತ್ರೆ, ನಿಮ್ಮ ಸ್ಥಿತಿಗೆ ಯಾರ್ ಕಾರಣ? ಅವ್ರ ಹೆಸರು ಹೇಳಿ ಸಾಕು, ನಾನು ಅವ್ರನ್ನ ಬಿಡೋದಿಲ್ಲ. ಹೇಳಿ ಪುರೋಹಿತ್ರೆ, ಏನಾದ್ರೂ ಹೇಳಿ.
ಡಾ
ಪುರೋಹಿತ್ರೆ, ನೀವ್ ಈ ಜಾಗಕ್ಕೆ ಬರಬಾರ್ದಾಗಿತ್ತು. ಇದು ಅರಮನೆ ಅಲ್ಲ, ಮಾಯಾಬಜಾರ್. ಪುರೋಹಿತ್ರೆ, ಏನಾದ್ರೂ ಮಾತಾಡಿ. ಯಾಕೆ ಸುಮ್ಮನೆ ಇದ್ದೀರಾ? ಮಂಗ್ ಬಡ್ದವ್ರಾಗ ಯಾಕೆ ಕೂತಿದ್ದೀರಾ? ನಿಮ್ಮನ್ ಹೀಗ್ ನೋಡಕ್ ಆಗ್ತಿಲ್ಲ ನನ್ನಿಂದ.
ಡ ಡ ಡ.
ಇಷ್ಟೊಂದು ಬಾವಲಿಗಳು ಎಲ್ಲಿಂದ ಬಂತು? ಬನ್ನಿ ಪುರೋಹಿತ್ರೆ.
ಅದೇನೇ ಆದ್ರೂ ಸರಿ, ನನಗೆ ಆ ಪುರೋಹಿತ ಬೇಕು.
ಅವನ್ ಸಿಕ್ಬಿಡ್ತಾನೆ ಚಂದ್ರಲೇಖ, ಅವನು ಇಲ್ಲೇ ಎಲ್ಲೋ ಇರ್ತಾನೆ ನೋಡು. ಅವನಿರೋ ಪರಿಸ್ಥಿತಿನಲ್ಲಿ ಅವನು ತುಂಬಾ ದೂರ ಓಡ್ ಹೋಗೋದಿಕ್ಕೆ ಆಗೋದೇ ಇಲ್ಲ. ನೀನು ಯೋಚಿಸ್ಬೇಡ,
ನೀನು ನನಗೆ ಬುದ್ಧಿ ಹೇಳೋದಕ್ ಬರ್ಬೇಡ. ಮೊದಲ್ ನೀನು ಸ್ವರಾಜ್ ಮತ್ತೆ ಕನಕ ಇಲ್ಲಿ ಯಾಕೆ ಬಂದಿಲ್ಲ ಅಂತ ಹೇಳು.
ಅವ್ರು ಇನ್ನೇನ್ ಬರ್ತಿದ್ದಾರೆ.
ನನಗ್ ಯಾವಾಗೆಲ್ಲ ಇವರ ಅವಶ್ಯಕತೆ ಇರುತ್ತೋ ಕಾಣೆ ಆಗ್ಬಿಡ್ತಾರೆ ಇವರೆಲ್ಲ. ನಾನು ಆ ಸ್ವರಾಜ್ಗೆ ಆ ಹುಡುಗಿಯ ಬಗ್ಗೆ ಹಿನ್ನೆಲೆ ತಿಳ್ಕೊಳ್ಳೋದಕ್ಕೆ ಆ ಹಳ್ಳಿಗೆ ಕಳಿಸಿದ್ದೆ. ಪೂರ್ತಿ ದಿನನೇ ತೆಗೆದುಕೊಂಡು ಬಿಟ್ಟ. ಮತ್ತೆ ಇವತ್ತು ಬೆಳಿಗ್ಗೆಯಿಂದ ಕಾಣಿಸ್ತಾ ಇಲ್ಲ ಅವನು. ಇವಾಗ ಬರ್ತಾ ಇದೀಯ ನೀನು? ಆ? ನಾನ್ ನಿನಗೆ ಆ ಹುಡುಗಿಯ ಬಗ್ಗೆ ಹಿನ್ನೆಲೆ ತಿಳ್ಕೊಳ್ಳೋದಕ್ಕೆ ಆ ಹಳ್ಳಿ ಕಳಿಸಿದ್ದೆ, ಸಂಸಾರ ಮಾಡೋದಕ್ಕೆ ಕಳಿಸಿರ್ಲಿಲ್ಲ. ಇಷ್ಟೊತ್ತು ಬೇಕಾ ಬರೋದಕ್ಕೆ? ಆ ಪಂಡಿತ ಕಳೆದು ಹೋಗಿದ್ದಾನೆ, ಯಾರಿಗಾದ್ರೂ ಗೊತ್ತಾದ್ರೆ?
ಇನ್ನೂ ಅಂಥದ್ದೇನೂ ಆಗಿಲ್ಲ ಮಾತೆ. ನಾನು ಕಂಡಿಡ್ದಿದ್ದೀನಿ ಆ ಪುರೋಹಿತನ್ನ.
ಏನು?
ಹಾ ಮಾತೆ, ನೀವು ಚಿಂತೆ ಮಾಡಬೇಡಿ. ಆ ಪುರೋಹಿತ ಎಲ್ಲಿದ್ದಾನೆ ಅನ್ನೋದು ಗೊತ್ತು. ನಾನು ನನ್ನ ಬಾವುಲಿಗಳಿಗೆಲ್ಲ ಹೇಳಿದ್ದೀನಿ, ಅವನು ಓಡೋಗೋದಿರ್ಲಿ, ಇದ್ದ ಜಾಗದಿಂದ ಕದ್ಲಕ್ಕೂ ಆಗಲ್ಲ.
ವಾ ಸ್ವರಾಜ್, ಆ ಪಂಡಿತನನ್ನ ಯಾರು ನೋಡಿಲ್ಲ ತಾನೆ?
ನೋಡಿದಾಳೆ ಆ ಹಳ್ಳಿ ಹುಡುಗಿ.
ಏನು?
ಹಾ ಮಾತೆ, ಆ ಪುರೋಹಿತ ಆ ಹುಡುಗಿನ ಭೇಟಿ ಮಾಡಿದಾನೆ.
ಈ ಹುಡುಗಿ ನಿಜವಾಗ್ಲೂ ಅಪಾಯಕಾರಿನೇ. ಅಷ್ಟಕ್ಕೂ ಅವಳಲ್ಲಿಗೆ ಹೇಗೆ ಹೋದ್ಲು? ಅಲ್ಲಿ ಯಾರು ಹೋಗೋದೇ ಇಲ್ವಲ್ಲ? ಆ ಪಂಡಿತನಿಗೆ ನಮ್ಮ ಎಲ್ಲ ರಹಸ್ಯಗಳು ತಿಳಿದು ಹೋಗಿದೆ ಸ್ವರಾಜ್. ಒಂದು ವೇಳೆ ಅವನು...
ನೀವು ಚಿಂತೆ ಮಾಡಬೇಡಿ ಮಾತೆ, ನಾನು ಆ ಪುರೋಹಿತನ್ಗೆ ಏನ್ ಮಾಡಿದ್ದೀನಿ ಅಂದ್ರೆ ಅವನ್ ಯಾರ ಹತ್ರನೂ ಏನು ಹೇಳಕ್ಕಾಗಲ್ಲ.
ಹೌದಾ? ಅವನೆಲ್ಲ ಮೊದಲನೇ ಹೇಳ್ಬಿಟ್ಟಿದ್ರೆ? ಈ ಹುಡುಗಿ ಈ ಅರಮನೆಗೆ ಬಂದಾಗ್ಲಿಂದ ಒಂದಲ್ಲ ಒಂದು ಸಮಸ್ಯೆನೇ ತರ್ತಾ ಇದ್ದಾಳೆ. ಅವಳ ಬಳಿ ಯಾವ ಶಕ್ತಿ ಇದೆಯೋ ಗೊತ್ತಿಲ್ಲ, ಅದು ನನ್ನನ್ನ ಯಾವಾಗ್ಲೂ ಸೋಲೋ ತರನೇ ಮಾಡ್ತಾ ಇದೆ. ನನ್ನ ಎಲ್ಲ ಸಾಧನೆ ನೀರು ಪಾಲಾಗ್ತಾ ಇದೆ. ನನ್ನ ಎಲ್ಲ ಶಕ್ತಿಗಳು ದಿನೇ ದಿನೇ ಕ್ಷೀಣಿಸ್ತಾ ಇದೆ.
ಅವಳಲ್ಲಿ ಖಂಡಿತ ವಿಶೇಷತೆ ಇದೆ. ಈ ಅರಮನೆಯ ನಿಜವಾದ ಮಹಾರಾಣಿ, ಅಧಿರಾಜನ ಸ್ವಂತ ತಾಯಿ, ಅವರ ಗೆಳತಿಯ ಮಗಳಿವಳು.
ನಿಧಾನವಾಗಿ ಬನ್ನಿ. ಇದ್ದಕ್ಕಿದ್ದ ಹಾಗೆ ಇಷ್ಟೊಂದು ಬಾವಲಿಗಳು ಎಲ್ಲಿಂದ ಬಂತು ಅಂತ ಗೊತ್ತಿಲ್ವೇ? ಈ ಬಾವಲಿಗಳನ್ನ ಹೇಗಾದ್ರೂ ಓಡಿಸ್ಬೇಕು.
ನನ್ನನ್ನು ಕಾಪಾಡೋದಿಕ್ಕೋಸ್ಕರ ಎಷ್ಟು ಕಷ್ಟ ಪಡ್ತಿದೀಯಾ ಮಗಳೇ. ಆದ್ರೆ ಗೊತ್ತಿಲ್ಲ, ನಿನ್ನನ್ನು ರಕ್ಷಣೆ ಮಾಡೋದಿಕ್ಕೆ ನಾನ್ ಬದುಕಿರ್ತೀನೋ ಇಲ್ವೋ ಗೊತ್ತಿಲ್ಲ. ನನಗೊಂದು ವಿಷಯ ಅರ್ಥ ಆಗ್ತಾ ಇಲ್ಲ, ಇದನ್ನೆಲ್ಲ ನಿನಗೆ ಹೇಗೆ ಹೇಳೋದು ಅಂತ. ತಾಯಿ ಚಾಮುಂಡಿ, ನೀನೇ ಏನಾದ್ರೂ ದಾರಿ ತೋರಿಸ್ಬೇಕು.
ಮಾತೆ, ನಾನು ಆ ಹುಡುಗಿ ಹಿನ್ನೆಲೆಯ ಬಗ್ಗೆ ತಿಳ್ಕೊಂಡ್ ಬಂದಿದ್ದೀನಿ. ನೀವು ಅದನ್ನ ಕೇಳಿದ್ರೆ ಆಶ್ಚರ್ಯ ಪಡ್ತೀರಾ.
ಇವಾಗಾಗ್ಲೇ ಆಶ್ಚರ್ಯ ಆಗಿದೆ. ಆದ್ರೆ ನನಗೀಗ ತಿಳಿಬೇಕಾಗಿರೋದು ಏನಂದ್ರೆ, ಅಂತ ಯಾವ ಅಸಾಧಾರಣ ಶಕ್ತಿ ಅವಳ ಹಿಂದೆ ಇದೆ ಅಂತ.
ಅದನ್ನು ನಾನು ಈಗಲೇ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ ಮಾತೆ, ಈಕೆನೆ ಆ ಹುಡುಗಿ ತಾಯಿ, ಈ ಅರಮನೆಯ ಮಹಾರಾಣಿಯ ಗೆಳತಿ, ಅಧಿರಾಜನ ಸ್ವಂತ ತಾಯಿಯ ಜೊತೆ. ಇದನ್ನ ನೋಡಿ ಮಾತೆ, ಇದನ್ನ ನೋಡಿದ್ರೆ ನೀವು ಇನ್ನೂ ಆಶ್ಚರ್ಯ ಪಡ್ತೀರಾ. ಈ ಪತ್ರ ನೋಡಿ, ಅಧಿರಾಜನ ತಾಯಿ ಬರೆದಿದ್ದು. ಇದರಲ್ಲಿ ರಾಜಮುದ್ರೆ ಕೂಡ ಇದೆ.
ಹಾಗಾದ್ರೆ ಆ ಮಹಾರಾಣಿ ಅಧಿರಾಜನ ಜೊತೆ ಮದ್ವೆ ಮಾಡಿಸ್ಬೇಕು ಅಂತ ಅನ್ಕೊಂಡಿರೋ ಹುಡುಗಿ ಇವಳೇನಾ? ಯಾವ ಮಹಾರಾಣಿಯ ಅಸ್ತಿತ್ವವನ್ನೇ ನಾನು ಅಳಿಸಿದ್ನೋ ಅದಕ್ಕೆ ಸಂಬಂಧಿಸಿದ ಎಲ್ಲ ಅಸ್ತಿತ್ವವೂ ನಾಶ ಮಾಡಿಬಿಡಬೇಕು. ನಿನಗೆ ಅರ್ಥವಾಯ್ತಾ ಸ್ವರಾಜ್ ಏನ್ ಮಾಡ್ಬೇಕು ಅಂತ? ಹೋಗು, ಬೇಗ ಹೋಗು. ಆ ಹುಡುಗಿ ಹಾಗೂ ಆ ಪುರೋಹಿತರನ್ನ ಮುಗಿಸಿಬಿಡು. ಈ ಬಾರಿ ತಡ ಮಾಡ್ಬೇಡ ಸ್ವರಾಜ್, ಎಲ್ಲ ಕಡೆಯಿಂದ ಬೆಂಕಿಯನ್ನ ಹಾಕ್ಬಿಡು. ಯಾಕಂದ್ರೆ ಈ ಬಾರಿ ಆ ಹುಡುಗಿ ತಪ್ಪಿಸ್ಕೊಳ್ಬಾರ್ದು. ನಾನು ಅವಳ ಸುಟ್ಟ ಬೂದಿಯ ಮೇಲೆ ನಡೆಯಬೇಕು ಸ್ವರಾಜ್. ಭಸ್ಮ ಮಾಡು ಅವಳನ್ನ.
ಅಪ್ಪಣೆ ಮಾತೆ.
ಇದ್ದಕ್ಕಿದ್ದ ಹಾಗೆ ಈ ಬಾವಲಿಗಳು ಎಲ್ಲಿ ಹೋದ್ವು? ಅಂಥದ್ದೇನಾಗಿರ್ಬೋದು?
ಪುರೋಹಿತ್ರೆ, ಪುರೋಹಿತ್ರೆ ಎದ್ದೇಳಿ, ನಾವಿಲ್ಲಿಂದ ಓಡ್ ಹೋಗ್ಬೇಕು. ಎಲ್ಲ ಕಡೆ ಬೆಂಕಿ ಹರಡೋಕ್ಕೂ ಮುಂಚೆ ನಾವಿಲ್ಲಿಂದ ಹೋಗ್ಬೇಕು. ಹೇಳಿ ಹೋಗೋಣ.
ಬಲೆ ಸ್ವರಾಜ್ ಬಲೆ. ಇಂದು ಸ್ವರಾಜ್ ಹಚ್ಚಿರುವ ಈ ಬೆಂಕಿ ನನ್ನ ಹೃದಯದಲ್ಲಿ ಉರಿತಿದ್ದ ಬೆಂಕಿಯನ್ನ ಆರಿಸಿಬಿಟ್ಟಿತು. ಆ ಹುಡುಗಿ, ಆ ಪುರೋಹಿತ ಉರಿಯೋದ್ ನೋಡಿದ್ರೆ ನನ್ನ ಮನಸ್ಸಿಗೆ ಎಷ್ಟು ಶಾಂತಿ ಸಿಗುತ್ತೆ ಮಂದಾಕಿನಿ, ನಾನು ನಿನಗೆ ಹೇಳಕ್ಕಾಗಲ್ಲ. ನನಗೆಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ ಇವತ್ತು ಕುಣಿಬೇಕು, ಸಂಭ್ರಮಿಸ್ಬೇಕು ಅಂತ.
ಮಹಾರಾಣಿ, ಏನಕ್ಕೆ ಕಾಯ್ತಿದ್ದೀರಾ? ಶತ್ರುವಿನ ವಿನಾಶ ಆಗ್ತಿದೆ. ಇದಕ್ಕಿನ್ನ ಸಂತೋಷದ ವಿಷಯ ಏನಿರುತ್ತೆ? ಈ ಸಂತೋಷನ ನಾವ್ ಅದ್ದೂರಿಯಾಗಿ ಸಂಭ್ರಮಿಸ್ಬೇಕು, ಅದು ಹೊಸ ರೀತಿಯಲ್ಲಿ.
ಇವತ್ತು ನಿನ್ನ ಚಿಕ್ಕ ಮಾಟಗಾತಿ ಡಾಕಿನಿಯಾಗುವ ಲಕ್ಷಣಗಳು ನಿನ್ನಲ್ಲಿದೆ.
ಯಾವಾಗ್ಲಿಂದ ಈ ಮಹಾರಾಣಿ ನಮ್ಮನ್ನ ದಡ್ರು ಅನ್ಕೊಳಕ್ ಶುರು ಮಾಡಿದ್ಲು ಆಗ.
ಆದಷ್ಟು ಬೇಗ ಈ ಡಾಕಿನಿಯನ್ನು ಕನ್ನಡಿಯಲ್ಲಿ ಬಂಧಿಸಿಡು ಮತ್ತು ಇವತ್ತೇ ನಿನ್ನ ಮದುವೆಯ ದಿನವನ್ನ ನಿರ್ಧರಿಸು.
ಕಾಪಾಡಿ, ಇಲ್ಲಿ ಯಾರಾದ್ರೂ ಇದ್ರೆ ನಮ್ಮನ್ನ ಕಾಪಾಡಿ. ಯಾರಿದ್ದೀರಾ ನಮ್ಮನ್ನ ಕಾಪಾಡಿ, ಯಾರಾದ್ರೂ ಬನ್ನಿ. ಹೇ ಚಾಮುಂಡೇಶ್ವರಿ, ನನ್ ಪುರೋಹಿತ್ರನ್ನ ಕಾಪಾಡ್ಬೇಕು. ಇವಾಗ ನಾನು ಏನ್ ಮಾಡ್ಲಿ?
ಸುನೈನ ಮಗಳೇ, ಆ ಡಾಕಿಣಿ ಡಾಕಿಣಿ.
ಇನ್ನು ಕೆಲವೇ ಕ್ಷಣ ಮಂದಾಕಿನಿ, ನಮ್ಮ ಜೀವನದಲ್ಲಿ ಎದುರಾಗಿದ್ದ ಸಂಕಟ ಶಾಶ್ವತವಾಗಿ ದೂರವಾಗಿ ಬಿಡುತ್ತೆ. ನೋಡ್ತಾ ಇರು, ಆ ಉರಿಯೋ ಬೆಂಕಿಯಲ್ಲಿ ಅವಳು ಹೇಗೆ ಸುಟ್ಟು ಬೂದಿ ಆಗ್ತಾಳೆ ಅಂತ. ಇದೇ ಅವಳಿಗೆ ನಾನು ಕೊಡುವ ಕಡೇ ಶಿಕ್ಷೆ.